ದರ್ಶನ್ ರವರು ಪವಿತ್ರ ಗೌಡರವರದು ಹತ್ತು ವರ್ಷದ ಸಂಬಂಧ. ಆದರೆ ಅವರು ದರ್ಶನ್ರ ಬಳಿ ಯಾವ ಇದನ್ನು ಕೇಳಲಿಲ್ಲ. ಏಕೆಂದರೆ ನನಗೆ ನನಗೆ ದುಡಿಯುವ ಶಕ್ತಿ ಇದೆ, ನನಗೆ ದುಡಿಯುವ ಆಸೆ ಇದೆ. ನನ್ನ ಜೈಲಿನಿಂದ ಬಂದ ನಂತರ ನನ್ನ ರೆಡ್ ಕಾರ್ಪೆಟ್ ಸ್ಟುಡಿಯೋವನ್ನು ಹೊಸದಾಗಿ ಓಪನ್ ಮಾಡಿದ ಮೇಲೆ ಎಲ್ಲರ ಜೊತೆ ಸೇರಿ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಕೂಡ ಆಗುತ್ತಿದೆ. ಅದರಲ್ಲೂ ಸುಬ್ಬ ಸುಬ್ಬಿ ಕೂಡ ಮೀಟ್ ಆಗಲಿಲ್ಲ, ಆಗಲಿಕ್ಕೆ ವಿಜಯಲಕ್ಷ್ಮಿ ಕೂಡ ಬಿಡುವುದಿಲ್ಲ. ಹಾಗಾಗಿ ದರ್ಶನ್ ರವರು ಪವಿತ್ರ ಗೌಡರವರನ್ನು ಮೀಟ್ ಆಗಲಿಲ್ಲ. ಏಕೆಂದರೆ ಎಲ್ಲದರಲ್ಲೂ ವಿಜಯಲಕ್ಷ್ಮಿಯವರು ತಮಗಿದ್ದ ಸೈನ್ಯ, ದರ್ಶನ್ ರವರ ಸೈನ್ಯವನ್ನು, ಇಪ್ಪತ್ತು ವರ್ಷದ ಸೈನ್ಯವನ್ನು ಕೂಡ ಜಾಗ ಖಾಲಿ ಮಾಡಿಸಿದ್ದಾರೆ. ಹಾಗೂ ಪವಿತ್ರ ಗೌಡರವರನ್ನು ದೂರ ಇರಿಸಬೇಕು ಎಂದು ದರ್ಶನ್ ರವರೇ ನನ್ನ ಸಂಸಾರ ನನಗೆ ಹೆಚ್ಚು ಎಂದು ಹೇಳಿದ್ದಾರೆ. ಹಾಗಾಗಿ ಪವಿತ್ರ ಗೌಡರವರು ದರ್ಶನ್ ರವರನ್ನು ನೋಡಲಿಕ್ಕೂ ಆಸೆ ಪಡಲಿಲ್ಲ. ನನಗೆ ಯಾರೂ ಬೇಡ, ಈಗ ನನ್ನ ನನಗೆ ದುಡಿಯುವ ಶಕ್ತಿ ಇದೆ, ನನಗೆ ನನ್ನ ಮಗಳೇ ಸಾಕು ಎಂದು ಟಾಂಗ್ ಕೊಟ್ಟಿದ್ದಾರೆ. ಪವಿತ್ರ ಗೌಡರವರು ನಾನು ಒಂದು ಹೆಣ್ಣಾಗಿ ದುಡಿಯುತ್ತೇನೆ, ಅವರಿವರ ಬಳಿ ಕೇಳುವುದಿಲ್ಲ. ಅವರ ಕೊಟ್ಟ ಉಡುಗೊರೆ ಕಾರು, ಮನೆ, ರೆಡ್ ಕಾರ್ಪೆಟ್ ಸ್ಟುಡಿಯೋವನ್ನು ರೀಲಾಂಚ್ ಮಾ ಓಪನ್ ಮಾಡಿಕೊಟ್ಟಿರುವುದೇ, ಹಿಂದಿನ ಕಾಲದಲ್ಲಿ ಓಪನ್ ಮಾಡಿಕೊಟ್ಟಿರುವುದೇ ನನಗೆ ಲಾಭ. ಅದರ ಬಳಿ ನಾನೇನೂ ಕೇಳುವುದಿಲ್ಲ, ಯಾರ ಬಳಿಯೂ ನಾನು ಎಕ್ಸ್ಪೆಕ್ಟೇಷನನ್ನು ಇಟ್ಟುಕೊಳ್ಳುವುದಿಲ್ಲ ಎಂದು ಪವಿತ್ರ ಗೌಡರವರು ಹೇಳಿದ್ದಾರೆ. ಹಾಗಾಗಿ ದರ್ಶನ್ ರವರ ಬಳಿ ಇವರು ಏನೇನೂ ಕೇಳಿಲ್ಲ. ನಾನು ನನ್ನ ಸ್ಟುಡಿಯೋವನ್ನು ಓಪನ್ ಮಾಡಿ ದುಡಿದುಕೊಳ್ಳುತ್ತೇನೆ ಎಂದು ಟಾಂಗ್ ಕೊಟ್ಟಿದ್ದಾರೆ. ನನಗೆ ಯಾರೂ ಬೇಡ, ನನಗೆ ಯಾವುದೂ ಬೇಡ, ನಾನು ದುಡಿಯುವ ಶಕ್ತಿ ಇದೆ, ಆದ್ದರಿಂದ ನಾನು ನನಗೆ ದುಡಿಯುವ ಶಕ್ತಿ ಇದೆ, ನಾನು ದುಡಿಯುತ್ತೇನೆ ಎಂದು ಹೇಳಿದ್ದಾರೆ. ರೆಡ್ ಕಾರ್ಪೆಟ್ ರೀಲಾಂಚ್ ಮಾಡಿಕೊಂಡು ಅವರು ತನ್ನ ಬಿಸ್ನೆಸ್ಸನ್ನು ಶುರು ಮಾಡಿಕೊಂಡು ಅದ್ಭುತವಾಗಿ ಸೇವೆ ದುಡಿಯುತ್ತಿದ್ದಾರೆ. ಅದರಲ್ಲೂ ವಿಜಯಲಕ್ಷ್ಮಿ ಅವರಿಗೆ ಟಾಂಗ್ ಕೊಟ್ಟಿದ್ದಾರೆ. ನಾನು ದುಡಿಯುವ ಹೆಂಗಸು, ನನಗೆ ನನಗೆ ದುಡಿಯುವ ಶಕ್ತಿ ಇದೆ ಎಂದು ಹೇಳಿದ್ದಾರೆ. ಪವಿ ಮೋಸ ಆಗಿದೆಯಾ ಎಂದು ಪವಿತ್ರ ಗೌಡರವರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ.